ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ.
ನೀವು ರಾಜಾಜಿನಗರನ?
ನಾನು ರಾಜಾಜಿನಗರ, KR Puram.
KR Puram.
ಬಂದಾಗೆಲ್ಲ ಇಲ್ಲಿ ಬಂದು ತಿಂತಿರ್ತೀವಿ, ಚೆನ್ನಾಗಿರುತ್ತೆ ಅಂತೇಳಿ.
ನೀವಿಬ್ರು ಫ್ರೆಂಡ್ಸಾ?
ಹ್ಞೂ, ನಾವಿಬ್ಬರು ಫ್ರೆಂಡ್ಸು, ಇಬ್ಬರು ಪಂಕಜನೇ.
ತೊಂದ್ರೆ ಇಲ್ಲ ಪಂಕಜ.
1937 ಸ್ವತಂತ್ರ ಬರೋಕ್ಕಿಂತ ಮುಂಚೆ,
37 ಸರ್. ಸ್ವತಂತ್ರ ಬರೋಕ್ಕಿಂತ 10 ವರ್ಷದ ಹಿಂದೆಗಡೆದು.
ಅವಾಗಿಂದ ಇದೇ ಹೆಸರಾ?
ಅವಾಗ ಇಲ್ಲ, ಫಸ್ಟು ಪ್ರಧಾನ್ ಬೇಕ್ರಿ ಅಂತ ಇತ್ತು ನಮ್ಮದು
ನಮಗೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಹೋಟ್ಲ್ ಇಟ್ಕೊಳ್ಳೋಕೆ ಅಥವಾ ಇದು ಅಂಗಡಿ ಇಟ್ಕೊಳ್ಳೋಕೆ ಪರ್ಮಿಷನ್ ಇತ್ತಾ?
ಸರ್. ಇಲ್ಲ, ಫಸ್ಟು ಇಲ್ಲ ಸರ್, ಫಸ್ಟು ಬೇಕ್ರಿ, ಅದೆಲ್ಲ ಗೊತ್ತಿಲ್ಲ ಸರ್ ನನಗೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ ಇದು kannadafoodfactory. ನಾನು ನಿಮ್ಮ ಚೇತನ್. ನಾನು ಇವತ್ತು ಮೂಕಾಂಬಿಕಾ ಸ್ವೀಟ್ಸ್ ಅಂಡ್ ಖಾರ ಅಂತ ಸಿನ್ಸ್ 1937 ಅಂದರೆ ಸ್ವತಂತ್ರ ಪೂರ್ವ ಮುಂಚೆ, ಸ್ವತಂತ್ರ ಬರೋಕ್ಕಿಂತ ಮುಂಚೆ ಒಂದು ಓಪನ್ ಆಗಿದೆ ಅಂತ ಒಂದು ಸ್ವೀಟ್ಸ್ ಅಂಡ್ ಖಾರ. ಆದರೆ ಇಲ್ಲಿ ವಿಶೇಷ ಏನಂದರೆ 3 ಗಂಟೆಯಿಂದ ನಿಮಗೆ ಒಂದು ಮಸಾಲೆ ಇಡ್ಲಿ ಸಿಗುತ್ತೆ, ಅದು 10 ರೂಪಾಯಿ. ಜಸ್ಟ್ 80 ವರ್ಷ ಆಯ್ತಂತೆ. ತುಂಬ ಜನ ಇಷ್ಟಪಡ್ತಾರೆ ಆ ಇಡ್ಲಿನ. ಇವತ್ತು ಹೋಗಿ ನಾವು ನೋಡೋಣ ಹೇಗಿದೆ ಟೇಸ್ಟು ಅಂತ. ಹಾಗೆ ಹೋಟೆಲ್ ಬಗ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ ಹೋಗೋಣ.
ಮಾಗಡಿ ಸ್ಥಳ, ಒಂದು ಚೌಕ ಸ್ಥಳ, ಅಲ್ಲಿಂದ ಬಂದು ಇಲ್ಲಿ ಕೆಲಸಕ್ಕೆ, ಈ ಅಂಗಡಿಲಿ ಕೆಲಸಕ್ಕೆ ಇರ್ತಿದ್ದು ಫಸ್ಟು. ನಾವೇನೆ ನಮ್ಮ ಹುಡುಗನೇ ಕೆಲಸಕ್ಕೆ ಸೇರಿಕೊಂಡು ಅಲ್ಲಿಂದ ನಾವು ಅವರು ಬೇರೆ ಬಿಟ್ಟು ಹೊರಟೋದ್ರು, ಬೇರೆ ಕಡೆ ಹೊರಟೋದ್ರು.
ಇವಾಗ್ಲೂ ನೀವೇ ಇರ್ತೀರಾ?
ನಾವು ಅದನ್ನು ಉಪಯೋಗಿಸ್ಕೊಂಡು ನಾವೇ ಮಾಡ್ತಾಯಿದ್ವಿ.
ಇವಾಗ್ಲೂ 10 ರೂಪಾಯಿ ಕೊಡ್ತಾ ಇದೀರಲ್ಲ ಇಡ್ಲಿ,
4 ರೂಪಾಯಿ, 4 ಆಣೆಗೆ ಒಂದು ವಡೆ ಮಾಡ್ತಿದ್ದೋ.
ಇವಾಗ 10 ರೂಪಾಯಿ ಕೊಡ್ತಾ ಇದೀರಲ್ಲ, ಹೇಗೆ?
ಇವಾಗ 5 ರೂಪಾಯಿ ಒಂದು ವಡೆ ಬಜ್ಜಿ ಮಾಡ್ತೀವಿ.
10 ರೂಪಾಯಿ ಒಂದು ಇಡ್ಲಿ.
10 ರೂಪಾಯಿ ಒಂದು ಇಡ್ಲಿ.
ಜನ ಏನ್ ಹೇಳ್ತಾರೆ? ಖುಷಿ ಖುಷಿ.
ಏನಂತ ಚೆನ್ನಾಗಿದೆ ಅಂತ ಹೇಳ್ತಾವ್ರೆ. ತಿಂದವ್ರಿಗೆ ಸಮಾಧಾನ ಆದರೆ ನಮಗೂ ಸಮಾಧಾನ.
ಇವಾಗ ಯಾರ್ಯಾರು ನೋಡ್ಕೋತಾ ಇದಾರೆ ಇದನ್ನ ಹೋಟೆಲ್ನ? ಇವಾಗ ಯಾರ್ಯಾರು ನೋಡ್ಕೋತಾ ಇದಾರೆ?
ಮಗ, ಅಮ್ಮ.
ಮಗಳು, ಅವರ ತಾತ, ಇವರು ಕೆಲಸದವ್ರು ಒಂದು ಏಳೆಂಟು ಜನ ಕೆಲಸದವ್ರು.
ಇಲ್ಲ, ಸೂಪರ್ ಟೇಸ್ಟು, ಚೆನ್ನಾಗಿ ಫಸ್ಟ್ ಕ್ಲಾಸ್ ಇರುತ್ತೆ.
ವಿಶೇಷ ಇದೆಯಾ? ಇಡ್ಲಿ ಟೇಸ್ಟ್ ಮಾಡಿದ್ದೀರಾ?
ಹಾಂ, ಇಡ್ಲಿ ಟೇಸ್ಟ್ ಮಾಡಿದ್ದೀವಿ.
ಇಡ್ಲಿ ಟೇಸ್ಟ್ ಮಾಡಿದ್ದೀರಾ?
ಇದೆಲ್ಲ ವಡೆ, ಬೋಂಡ, ಬಜ್ಜಿ ಎಲ್ಲ ಚೆನ್ನಾಗಿದೆ.
ಇಲ್ಲಿಯವರ ನೀವು? ಮಲ್ಲೇಶ್ವರಂ ಅವರೇನಾ?
ಇಲ್ಲ, ನಾವು ಕುರುಬಳ್ಳಿಯಿಂದ ಬರ್ತೀವಿ ಇಲ್ಲಿಗೆ.
ಎಲ್ಲಿಂದ?
ಕುರುಬಳ್ಳಿಯಿಂದ.
ಕುರುಬ್ರಳ್ಳಿ.
ಅಲ್ಲಿಂದಲೇ ಬರೋದು ಇಲ್ಲಿಗೆ ತಿನ್ನೋಕ್ಕೆ.
ಬಜ್ಜಿ ಇದು ಇಡ್ಲಿ ತಿನ್ನಕ್ಕೆ.
ಹೌದು.
ಹಾಯ್ ಗುರು, ನನ್ನ ಹೆಸರು ಶಿವಕುಮಾರ್ ಅಂದ್ಬಿಟ್ಟು. ಏನಿಲ್ಲ ಅಂದರೂ ನಾನು ಸುಮಾರು ಒಂದು 25 ವರ್ಷದಿಂದ ಈ ಅಂಗಡಿಗೆ ಬರ್ತಾ ಇದ್ದೀನಿ. ಆಲ್ಮೋಸ್ಟ್ ಚಿಕ್ಕ ಮಕ್ಕಳೇ ಅಂತ ಅಂದ್ಕೊಳ್ಳಿ. ಓಕೆ, ಆವಾಗಿಂದಾನು I am having a very good taste, same taste. Bajji ಮತ್ತು ಮಸಾಲ ಇಡ್ಲಿಲಿದೆ. ಓಕೆ, ಇಲ್ಲಿವರೆಗೂ ಅದನ್ನೇ ಕಾಪಾಡ್ಕೊಂಬಂದಿದ್ದಾರೆ ಮತ್ತು ಅದೇ ಟೇಸ್ಟ್ ಕೊಡ್ತಾ ಇದ್ದಾರೆ. Okay, we are very happy.
Masala idli try ಮಾಡಿದ್ದು ಇಲ್ಲೇ ಫಸ್ಟು. ಸೂಪರ್ ಸೂಪರಾಗಿದೆ ಇಡ್ಲಿ. ಬಜ್ಜಿನೂ ಸೂಪರಾಗಿದೆ. ಇಡ್ಲಿ ಮತ್ತು ಬಜ್ಜಿನೂ, ಬಜ್ಜಿ ಯಾವ ಥರ ಪಾರ್ಸೆಲ್ನು ತೊಗೊಂಡು ಹೋಗ್ತೀವಿ, ಚೆನ್ನಾಗಿದೆ ಅಲ್ಲಿ.
ಬಜ್ಜಿ ಕೂಡ.
ತುಂಬ ಚೆನ್ನಾಗಿದೆ, ಬಿಸಿ ಇದೆ, ಮತ್ತು ದೊಡ್ಡದು ಅನಿಸುತ್ತೆ. ಮತ್ತು ಹಿಟ್ಟು ಅಷ್ಟೇ ತುಂಬ ಜಾಸ್ತಿ ಇರೋದಿಲ್ಲ, ಮೆಣಸಿನ್ಕಾಯಿ ತಕ್ಕನಾಗೆ ಇರುತ್ತೆ. ಇಡ್ಲಿ ಎಲ್ಲ ಕಡೆಯೂ ಮಾಮೂಲಿ ಇಡ್ಲಿನೇ, ಇಲ್ಲಿ ಮಸಾಲೆ ಇಡ್ಲಿ ಅಂತ ಮಾಡ್ತಾರೆ. ಅದಕ್ಕೆ ಸಬ್ಸಿಗೆ ಸೊಪ್ಪು, ಆಮೇಲೆ ಒಂದೆರಡು ಮೆಣಸಿನ್ಕಾಯಿ, ಕಡಲೆಬೇಳೆ ನೆನೆಸ್ಬಿಟ್ಟು ಹಾಕಿರ್ತಾರೆ. ಸಾಮಾನ್ಯ ಈ ಥರ ಇಡ್ಲಿ ಸಿಗೋದೇ ಇಲ್ಲ, ಇದೊಂದೇ ಕಡೆ ಈ ಥರ ಸಿಗೋದು.
ನೀವು ಇಲ್ಲಿಯವರೇನಾ?
ಚೆನ್ನಾಗಿದೆ. ಹಾಂ, ಇಲ್ಲಿಯವರೆಲ್ಲ ನಾವು ರಾಜಾಜಿನಗರ.
ಯಾವಾಗಿಂದ ಬರ್ತಾ ಇದ್ದೀರಾ? ರಾಜಾಜಿನಗರ ಅಂದ್ರೆ ಇಲ್ಲಿಗೆ ಮಲ್ಲೇಶ್ವರಂ ಬಂದಾಗ ಬರ್ತೀರಾ ಅಥವಾ ಇಲ್ಲಿಗೆ ಬರ್ತೀರಾ? ಯಾವಾಗಲೂ ಬಂದಾಗ ಇಲ್ಲಿಗೆ ಬಂದೇ ಹೋಗ್ತೀರಾ?
ಮಲ್ಲೇಶ್ವರಂ ಬಂದಾಗ ಬಂದೆ
ಯಾವಾಗಿಂದ ಬರ್ತಾ ಇದ್ದೀರಾ? ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಾ ನೀವು?
ಸುಮಾರು ವರ್ಷಗಳಿಂದ ರೀ.
ವರ್ಷಗಳೇ ಆಗೋಯ್ತಾ? ಬಟ್ ಬಜ್ಜಿ ತಗೊಂಡಿದ್ರೆ ಇದು ಇಡ್ಲಿ ಎಲ್ಲ ತಗೊಂಡಾಯ್ತಾ?
ಹ್ಞೂ, ಇಡ್ಲಿ ಎಲ್ಲ ತೊಗೊಂಡಿದ್ದಾಯ್ತು.
Thank you madam. ಹೇಗಿದೆ ಮೇಡಮ್ ಟೇಸ್ಟ್?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ.
ಚೆನ್ನಾಗಿದೆ. ನೀವು ರಾಜಾಜಿನಗರನ?
ನಾನು ರಾಜಾಜಿನಗರ, KR Puram.
KR Puram.
ಬಂದಾಗೆಲ್ಲ ಇಲ್ಲಿ ಬಂದು ತಿಂತಿರ್ತೀವಿ, ಚೆನ್ನಾಗಿರುತ್ತೆ ಅಂತೇಳಿ.
ನೀವಿಬ್ರು ಫ್ರೆಂಡ್ಸಾ?
ಹ್ಞೂ, ನಾವಿಬ್ಬರು ಫ್ರೆಂಡ್ಸು, ಇಬ್ಬರು ಪಂಕಜನೇ.
ಒಂದೇ ಆಫೀಸು, ಇಬ್ಬರ ಹೆಸರು ಪಂಕಜನೇ.
ತುಂಬ ಚೆನ್ನಾಗಿದೆ.
ಬೆಳಗ್ಗೆ 8 ಗಂಟೆಗೆ ಓಪನ್ ಮಾಡ್ತೀವಿ.
ಹಾಂ.
ಬೆಳಗ್ಗೆ ಓಪನ್ ಮಾಡಿದ ತಕ್ಷಣ ನಮ್ಮದು ಸ್ವೀಟ್ಸು ಮತ್ತು ಖಾರ ಬಿಸಿ ಬಿಸಿ ರೆಡಿ ಆಗ್ತಾ ಇರುತ್ತೆ. 8ರಿಂದ 12 ಗಂಟೆ ತನಕ ಸ್ವೀಟ್ಸು ಖಾರ ಎಲ್ಲ ಮಾಡ್ತಾಯಿರ್ತೀವಿ. ಆಮೇಲೆ 3 ಗಂಟೆಯಿಂದ ತಿರ್ಗಾ ಶುರು. 3 ಗಂಟೆಯಿಂದ ಮಸಾಲೆ ಇಡ್ಲಿ, ಬಜ್ಜಿ, ಬೋಂಡ, ವಡೆ, ಉದ್ದಿನ ವಡೆ, ಈರುಳ್ಳಿ ಬೋಂಡ ಎಲ್ಲ ಶುರು ಮಾಡ್ತೀವಿ ಸರ್. ಹೌದು ಸರ್.
ಸೀಮೆಣ್ಣೆ ಸ್ಟವ್ ಯೂಸ್ ಮಾಡ್ತಾ ಇದ್ದೀರಾ? ನಾನು ಆಕ್ಚುಲಿ ಇವಾಗ ಇತ್ತೀಚೆಗೆ ನೋಡೇ ಇಲ್ಲ. ನಮ್ಮನೇಲಿ ಒಂದಿತ್ತು, ಅದಿಲ್ಲ ಇವಾಗ. ನಾನು ನೋಡ್ಬೇಕು ಅಂದ್ರೆ ಗೂಗಲಲ್ಲಿ ನೋಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಹೇಗೆ ಇದು ಇವಾಗಲೂ ಸೀಮೆಣ್ಣೆ ಸ್ಟವ್ ಯೂಸ್ ಮಾಡ್ತಿದ್ದೀರಲ್ಲ? ಸೀಮೆಣ್ಣೆ ಮೊದಲನೇ ಸೀಮೆಣ್ಣೆ ಸಿಗ್ತಾ ಇದೆ ನಿಮಗೆ?
ಸರ್ ಸಿಗ್ತಾಯಿದೆ ಸರ್, ಇಲ್ಲೇ ರಾಜಾಜಿನಗರಲ್ಲಿ ಸಿಗ್ತಾಯಿದೆ.
ಓಕೆ,
120 ರೂಪಾಯಿ ಲೀಟ್ರ್ ಆಗಿದೆ.
ಅದೇ ವೈಟ್ ಸೀಮೆಣ್ಣೆ.
ವೈಟ್ ಸೀಮೆಣ್ಣೆ ಸರ್, ಬ್ಲೂ ಇಲ್ಲ, ವೈಟ್.
ಓಕೆ ಓಕೆ. ಮುಂಚೆ ಬ್ಲೂ ಇಲ್ಲ, ಮುಂಚೆ ಎಲ್ಲ ಬ್ಲೂ ಬರ್ತಾ ಇತ್ತು.
ಹಾಂ, ಮುಂಚೆ ಎಲ್ಲ ಬ್ಲೂ ಬರ್ತಾಯಿತ್ತು, ಇವಾಗ ವೈಟ್ ಸೀಮೆಣ್ಣೆ. ನಾವು ಏಂತಕ್ಕೆ ಸೀಮೆಣ್ಣೆ ಸ್ಟವ್ ಇಟ್ಕೊಂಡಿದ್ದೀವಿ ಅಂದರೆ ಸರ್, ಏನಂದರೆ ಇದು ಹದ ಕರೆಕ್ಟಾಗಿರುತ್ತೆ ಸರ್. ಇವಾಗ ಜಾಸ್ತಿ ಗ್ಯಾಸ್ ಅಂದರೆ ಕಾವು ಕೊಟ್ಟರೆ ಜಾಸ್ತಿ ಉರಿ ಇರುತ್ತಲ್ಲ, ಬೇಗ ಬೇಯ್ದುಬಿಡುತ್ತೆ. ಇದು ಹಂಗಾಗೋದಿಲ್ಲ, ನಾವು ಎಷ್ಟು ಉರಿಲಿ ಬೇಯಬೇಕೋ ಅಷ್ಟೇ ಉರಿಲಿ ಬೇಯುತ್ತೆ. ಅದಕ್ಕೋಸ್ಕರ ನಾವು ಸೀಮೆಎಣ್ಣೆನೇ, ಯಾಕಂದ್ರೆ ನಮ್ಮದು ಇವಾಗ ಹಳೇದಲ್ವ ಸರ್, ಹಳೆ ಕಾಲ, ಓಲ್ಡ್ is gold ಅಂತಾರಲ್ಲ, ಅದಕ್ಕೋಸ್ಕರ ಮಡಿಕೊಂಡಿದ್ದೀವಿ ಸರ್ ನಾವು.
ಬಜ್ಜಿ ಬೋಂಡ ಮಾತ್ರ ಇದ್ರಲ್ಲಿ ಬೇಯಿಸ್ತಿದ್ರೆ ಅಥವಾ ಇಡ್ಲಿನೂ ಕೂಡ
ಸರ್ ಎಲ್ಲ ಪ್ರತಿಯೊಂದು ಸ್ವೀಟ್ಸ್ ಸರ್, ಸ್ವೀಟ್ಸಿಂದ ಖಾರದಿಂದ ಇಡ್ಲಿಯಿಂದ ನಾವು ಏನೇನು ಪ್ರತಿಯೊಂದು ಇಲ್ಲಿ ತಯಾರು ಮಾಡ್ತೀವಿ ಎಲ್ಲ ಸೀಮೆಣ್ಣೆ ಸ್ಟೌವಿಂದನೇ ತಯಾರಾಗೋದು ಸರ್. ಸೀಮೆಣ್ಣೆಲ್ಲೇ ಮಾಡಿಸಿದ್ರು ಒಂಥರ ಟೇಸ್ಟ್ ಬರುತ್ತೆ, ಗ್ಯಾಸಲ್ಲಿ ಮಾಡಿದ್ರು ಒಂಥರ ಟೇಸ್ಟ್ ಬರುತ್ತೆ, ನೀವು ಸ್ಟೀಮಲ್ಲಿ ಮಾಡಿದ್ರು ಒಂಥರ ಟೇಸ್ಟ್ ಬರುತ್ತೆ.
ಎಣ್ಣೆಲ್ಲೂ ಕೂಡ ರುಚಿ ಚೇಂಜ್ ಆಗುತ್ತಾ? ಹಾಂ ಹಾಂ, ಮೊದಲಿಂದ ಅವ್ರು ತಂದೆಯವ್ರು ಫಾಲೋ ಮಾಡ್ಕೊಂಡು ಬಂದಿರಲ್ಲ, ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ರ.
ಮೊದಲಿಂದ ಹಾಂ ನಮ್ಮ ತಂದೆಯವರು ಸೀಮೆಣ್ಣೆಯಿಂದ ಶುರು ಮಾಡಿರೋದು, ಇವಾಗ್ಲೂ ಸೀಮೆಣ್ಣೆಯಿಂದ ಮಾಡ್ತೀವಿ.
ನಿಮ್ಮ ಯಾವುದಕ್ಕೆ ಹಾಕ್ತೀರಾ ಅದು ಹೇಳಿ?
ನಮ್ಮದು ಬೇಳೆ ಎಲ್ಲ ಡ್ರೈ ಬೇಳೆ ಸರ್. ನಾವೆಲ್ಲ ಕಡಲೆ ಹಿಟ್ಟು ಫುಲ್ಲು ಬೇಳೆ ಕಡಲೆ ಬೇಳೆ ತೊಗೊಂಬರೋದೇ ಫುಲ್ಲು ಡ್ರೈ, ತಾವೇ ತೊಗೊಬಂದು ಬೀಸಿ ಮಾಡೋದೆಲ್ಲ. ಆಯಿಲೆಲ್ಲ ಪಕ್ಕ ಸನ್ ಪ್ಯೂರೇ ಹಾಕೋದು ಸರ್, ಏನು ಯೂಸ್ ಮಾಡೋದಿಲ್ಲ. ಇವತ್ತು ಯೂಸ್ ಮಾಡಿರೋ ಎಣ್ಣೆ ಅಷ್ಟೇ ಮುಗೀತು, ಲಾಸ್ಟ್ ಇನ್ನು ಯೂಸ್ ಮಾಡೋದಿಲ್ಲ, ನಾಳೆ ಯೂಸ್ ಮಾಡಲ್ಲ ಸರ್.
ಮತ್ತೆ ನಾಳೆ ಯೂಸ್ ಮಾಡಲ್ಲ ಅದನ್ನು. ಈಗ ಒಂದು ಬೈ ಚಾನ್ಸ್ ಹಾಂ,
ಅದು ರೀಸೈಕಲ್ ಹೆಂಗೆ ಮಾಡ್ತೀವಿ ಅಂದರೆ, ಇವಾಗ ಬರ್ತಾರೆ 25 ರೂಪಾಯಿ 1 ಲೀಟ್ರ್ ಅಂತ ತಗೋತಾರೆ, ಅವ್ರಿಗೆ ಕೊಟ್ಬಿಡ್ತೀವಿ.
ಓ ಅವ್ರಿಗೆ ಕೊಡ್ತೀರಾ ಅದನ್ನ?
ಹಾಂ, ಅವ್ರಿಗೆ ಕೊಟ್ಬಿಡ್ತೀವಿ ಸರ್. ತಿರ್ಗಾ ನಾವು ನೆಕ್ಸ್ಟ್ ಹಾಕೋದಿಲ್ಲ ಬಾಂಡ್ಲಿಗೆ ಎಣ್ಣೆ.
ವೆರಿ ಇಂಟ್ರೆಸ್ಟಿಂಗ್. ಈ ಥರ ಎಲ್ಲ ನಡೆಯುತ್ತಾ?
ಹಾಂ ಸರ್.
ಈ ಇಡ್ಲಿ ಹೇಗೆ ಬೀಸ್ತೀರಾ ಅಥವಾ ಅದು ಅಕ್ಕಿ?
ಸರ್ ಇಡ್ಲಿ ಅಕ್ಕಿ ನೆನೆಸ್ತೀವಿ, ನೆನೆಸಿ ರುಬ್ಬಿ ಮಾಡೋದು ಸರ್.
ಓಕೆ,
ನಮ್ಮದು ಅಕ್ಕಿ ತರಿ ಹಾಕಿ ಮಾಡೋದಿಲ್ಲ.
ನಾವಿಲ್ಲೇ ಮಲ್ಲೇಶ್ವರಮಲ್ಲೇ ಹುಟ್ಟು ಬೆಳೆದಿರೋದು. ಇದು ಜಾಗ ಮೂಕಾಂಬಿಕಾ ಸ್ವೀಟ್ ಖಾರ ಕಾರ್ನರ್ ಒಂಥರ ಹಿಡನ್ ಜೆಮ್ ಥರ ನಮ್ಮ ಮಲ್ಲೇಶ್ವರಮಲ್ಲಿ. ಇದು ಈವ್ನಿಂಗಿಗೆ ಖಾರ ಇಡ್ಲಿ ಸ್ಪೆಷಲ್ ಇವ್ರದ್ದು. ಎರಡು ಇಡ್ಲಿ ತಿಂದ್ರೂ ಬಜ್ಜಿ ಎರಡು ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಬಜ್ಜಿ ಇವ್ರದ್ದು ಒಂಥರ ತುಂಬ ಯೂನಿಕ್ ಟೇಸ್ಟು. ಆಲ್ಮೋಸ್ಟ್ ಖಾರ ಐಟಮು ಸ್ವೀಟ್ ಐಟಮ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಒಂದು ಲೈಟ್ ಸ್ನ್ಯಾಕ್ ಥರ ಅಂದರೂ ತುಂಬ ಚೆನ್ನಾಗಿರುತ್ತೆ. ಬರೀ 2 ಅವರ್ಸ್ ಸಿಗುತ್ತೆ ಅಷ್ಟೇ, ಆಮೇಲೆ ಕೇಳಿದ್ರು ಸಿಕ್ಕಲ್ಲ, ಏನೂ ಇರೋದಿಲ್ಲ.
ನೀವು ನೋಡ್ತಾ ಇದ್ರೆ ಇವಾಗ ನಾನು ಮೂಕಾಂಬಿಕಾ ಸ್ವೀಟ್ಸ್ ಆ್ಯಂಡ್ ಖಾರ ಹೋಟೆಲ್ ಎದುರುಗಡೆ ಇದ್ದೀನಿ. ನಿಮಗೆ ಇಲ್ಲಿ ಬೆಳಿಗ್ಗೆ 8 ಗಂಟೆಗೆ ಓಪನ್ ಆಗುತ್ತೆ ಶಾಪು. ಆದರೆ ಸ್ವೀಟ್ಸು ಆ್ಯಂಡ್ ಖಾರ ಸಿಗುತ್ತೆ ನಿಮಗೆ. ಆದರೆ ಮಧ್ಯಾಹ್ನ 3 ಗಂಟೆಯಿಂದ ಮಸಾಲೆ ಇಡ್ಲಿ ಮತ್ತು ಬಜ್ಜಿ ಸಿಗುತ್ತೆ ರಾತ್ರಿ 8:30ವರೆಗೂ. ಹೋಟೆಲ್ ಅಡ್ರೆಸ್ಸು ಮತ್ತು ಏನೇನು ಸಿಗುತ್ತೆ ಅಂತ ಎಲ್ಲ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಬೋದು. ಲೊಕೇಶನ್ ಕೂಡ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡ್ಕೊಂಡು ಬರ್ಬೋದು. ಇಲ್ಲಿ ಯಾಕೆ ಒಂದು ಫೇಮಸ್ ಅಂದರೆ ಬಜ್ಜಿ ಮತ್ತು ಮಸಾಲೆ ಇಡ್ಲಿ. ಬಜ್ಜಿಗೆ ನೀವು ಕಡಲೆಕಾಯಿ ಎಣ್ಣೆ ಬಳಸ್ತಾ ಇದ್ದಾರೆ ಇವಾಗಲೂ ಕೂಡ. ಸ್ವೀಟ್ಸ್ ಆ್ಯಂಡ್ ಖಾರ ಮೇಕಿಂಗಿಗೆ ಸನ್ ಪ್ಯೂರ್ ಆಯಿಲ್ ಬಳಸ್ತಾ ಇದ್ದಾರೆ. ಮಸಾಲೆ ಇಡ್ಲಿ ತುಂಬ ಫೇಮಸ್ ಅಂತೆ. ಸುಮಾರು ಒಂದು 83 ವರ್ಷದ ಇತಿಹಾಸ ಇರುವಂಥದ್ದು. ಮುಂಚೆ ಪ್ರಧಾನ್ ಅಂತ ಇತ್ತಂತೆ ಬೇಕ್ರಿ, ಪ್ರಧಾನ್ ಬೇಕ್ರಿ ಅಂತ ಇತ್ತಂತೆ. ಆದರೆ ಇವಾಗ ಮೂಕಾಂಬಿಕಾ ಸ್ವೀಟ್ಸ್ ಆ್ಯಂಡ್ ಖಾರ ಅಂತ ಇದೆ. ಬಜ್ಜಿ, ಬೋಂಡ ಮತ್ತು ಸ್ವೀಟ್ಸ್ ಎಲ್ಲ ಮುಂದೆ ಸಿಗುತ್ತೆ. ನಿಮಗೆ ಮಸಾಲೆ ಇಡ್ಲಿ ತಿನ್ಬೇಕು ಅಂದರೆ ಇಲ್ಲಿ ಬರಬೇಕು. ಬಂದು ಕೇಳಿದ್ರೆ ಕೊಡ್ತಾರೆ. ನಾನು ಇವಾಗ ಒಂದು ಮಸಾಲೆ ಇಡ್ಲಿ ತೊಗೋತೀನಿ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಮಸಾಲೆ ಇಡ್ಲಿ ತಿಂದಿದ್ದು ಕೌಸ್ತವ ಅಂತ ಒಂದು ಹೋಟೆಲ್ ಮಾಡಿದ್ವಿ ಶೂಟು ಅಲ್ಲಿ. ಅದಾದಮೇಲೆ ತಿಂದಿರಲಿಲ್ಲ, ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಇವಾಗ ಒಂದು ಮಸಾಲೆ ಇಡ್ಲಿ ತೊಗೋತೀನಿ.
ಇಡ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಕ್ಯಾರೆಟು, ಕಾಯಿ, ಸಬ್ಸಿಗೆ, ಇದು ಸಬ್ಸಿಗೆ ಸೊಪ್ಪು, ಕಾಯಿ ಜಾಸ್ತಿ ಸಿಗುತ್ತೆ ನಿಮಗೆ. ಕಾಯಿ ಇದ್ದರೆ ಒಂದು ಫ್ಲೇವರ್ ನಿಮಗೆ ಹೇಗಿರುತ್ತೆ ಗೊತ್ತಲ್ಲ. ನಾನಿವತ್ತು ಇಲ್ಲಿ ಬಂದಾಗ 2 ಮಸಾಲೆ ಇಡ್ಲಿ ಮತ್ತು 2 ಬಜ್ಜಿ ತೊಗೊಂಡೆ. ಬಾಳೆಕಾಯಿ ಬಜ್ಜಿ ಮತ್ತು ಮೆಣಸಿಕಾಯಿ ಬಜ್ಜಿ ತೊಗೊಂಡಿದ್ದೀನಿ. ವಡೆ ಸಿಗುತ್ತೆ ನಿಮಗೆ. ಆಮೇಲೆ ಇನ್ನೊಂದು ಯಾವುದೋ ಬೋಂಡ ಇತ್ತು, ಅದು ಕೂಡ ಸಿಗುತ್ತೆ. ಒಂದು ಇಡ್ಲಿ ಪ್ರೈಸ್ ಬಂದ್ಬಿಟ್ಟು 10 ರೂಪಾಯಿ. ತುಂಬ ಹೈಜೆನಿಕ್ಕಾಗಿ ಕೂಡ ಇದೆ, ಕ್ವಾಲಿಟಿ ಆಗಿದೆ, ಕ್ವಾಲಿಟಿ ವಿತ್ ಕ್ವಾಂಟಿಟಿ ಅಂತ ಹೇಳ್ಬೋದು. ನೀವು ಮಲ್ಲೇಶ್ವರಂ ಸೈಡ್ ಬಂದಾಗ ಒಂದ್ಸರಿ ವಿಸಿಟ್ ಮಾಡಿ, ಇಲ್ಲಿ ಹೇಗಿತ್ತು ಟೇಸ್ಟು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you.
Disturb ಮಾಡುತ್ತಿರುವೆ, I am sorry.